ಮಡಿಕೇರಿ ದಸರೋತ್ಸವದ ಸಮಾರೋಪ ಸಮಾರಂಭದಲ್ಲಿ ನಡೆದ ಅಹಿತಕರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಕೀಲ ಯಕ್ಷಿತ್ ಎಂಬುವರ ಮೇಲೆ ನಡೆದಿದೆ ಎನ್ನಲಾದ ಹಲ್ಲೆಯನ್ನು ಬೆಂಗಳೂರು ವಕೀಲರ ಸಂಘ ತೀವ್ರವಾಗಿ ಖಂಡಿಸಿದೆ. ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿದ ವಕೀಲರ ಸಂಘದ ಅಧ್ಯಕ್ಷ ವಿವೇಕ್ ಸುಬ್ಬಾರೆಡ್ಡಿ, ಯಕ್ಷಿತ್ ಮೇಲೆ ಪೊಲೀಸರು ಹಲ್ಲೆ ನಡೆಸಿರುವುದು, ಡಿವೈಎಸ್ಪಿ ಸೂರಜ್ ಅವರು ಸುಳ್ಳು ದೂರು ದಾಖಲಿಸಿರುವುದು ಮತ್ತು ಪಿಎಸ್ಐ ರಾಘವೇಂದ್ರ ಮತ್ತಿತರ ಪೊಲೀಸರ ನಡವಳಿಕೆ ಖಂಡನೀಯ ಎಂದರು. ಶೋಭಾಯಾತ್ರೆಯಲ್ಲಿ ಪ್ರಥಮ ಬಹುಮಾನಕ್ಕೆ ಭಾಜನವಾದ ಕೋಟೆ ಮಾರಿಯಮ್ಮ ದೇವಾಲಯ ಸಮಿತಿಯ ಜೊತೆಗೆ ಸದಸ್ಯರಾದ ವಕೀಲ ಯಕ್ಷಿತ್ ವೇದಿಕೆಯಲ್ಲಿ ಇರುವ ಸಂದರ್ಭ ಪೊಲೀಸರು ಏಕಾಏಕಿ ಧಾವಿಸಿ ಅವರನ್ನು ವೇದಿಕೆಯಿಂದ ಎಳೆದು ಕೆಳಗೆ ಬೀಳಿಸಿ ಹಲ್ಲೆ ನಡೆಸಿದ್ದಾರೆ. ಕರ್ತವ್ಯ ನಿಷ್ಠೆ ಮರೆತು ಕಾನೂನು ಬಾಹಿರವಾಗಿ ಹಾಗೂ ಅಮಾನವೀಯವಾಗಿ ವಕೀಲರ ಮೇಲೆ ಹಲ್ಲೆ ಮಾಡಿದಲ್ಲದೆ ಠಾಣೆಯ ಒಳಗೂ ಮನಬಂದಂತೆ ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಿದರು. ಪೊಲೀಸರ ದೌರ್ಜನ್ಯದ ವಿರುದ್ಧ ವಕೀಲರ ಸಂಘ ಮಡಿಕೇರಿಯ ನ್ಯಾಯಾಲಯದಲ್ಲಿ ಖಾಸಗಿ ದೂರು ದಾಖಲಿಸಲಿದೆ ಎಂದು ವಿವೇಕ್ ಸುಬ್ಬಾರೆಡ್ಡಿ ಹೇಳಿದರು.
ಪ್ರೈಸ್ ಇಸ್ಕೊಂಡು ಫಸ್ಟ್ ಪ್ರೈಸ್ ಬಂದಿದ್ದಾರೆ ಅವ್ರ ದೇವಸ್ಥಾನ, ಅವ್ರ ದೇವಸ್ಥಾನದ ಪ್ರತಿನಿಧಿಯವರು ದೇವಸ್ಥಾನಕ್ಕೋಸ್ಕರ ಬನ್ನಿ ಪ್ರೈಸ್ ತಗೊಳ್ಳಿ ಅಂತ ಹೋಗಿ ಹೋದ್ರೆ ಅಲ್ಲಿ ಬಾರ ಅಬ್ಬರಿಸಿ ಜನಗಳಿರ್ತಾರೆ ಸ್ಟೇಜ್ ಮೇಲೆ. ಆ ಪಿ ಸಿನು ಡಿವೈಎಸ್ಪಿ ಜನಗಳನ್ನ ಖಾಲಿ ಮಾಡೋ ಒಂದು ಭರಾಟೆಯಲ್ಲಿ ಇವ್ರಿಗೆ ಆಚೆ ಬನ್ನಿ ಅಂತೇಳಿ ಎಳ್ಕೊಂಡ್ ಬರ್ತಾರೆ ಸ್ಟೇಜ್. ಫಸ್ಟ್ ಪ್ರೈಸ್ ಬಂದಿರೋರನ್ನ ಎಳ್ಕೊಂಡ್ ಬರೋದು. ಅಲ್ಲಿ ಯಾರೂ ಪ್ರೈಸ್ ಇಲ್ದಿರೋರು ಅಲ್ಲಿ ನೂರಾರು ಜನ ಇದ್ರು, ಅವ್ರನ್ನ ಎಳಿಲಿಲ್ಲ. ಫಸ್ಟ್ ಪ್ರೈಸ್ ಬಂದಿರೋರ್ನ ಎಳೆದ್ರು. ಎಳ್ಕೊಂಡ್ ಬರೋವಾಗ ಡಿವೈಎಸ್ಪಿ ಗ್ರೀನ್ ಇದು ಹಾಕಿರ್ತಾರೆ, ಆ ಗ್ರೀನ್ ಒಂದು ಹಾಫ್ ಕೋಟ್ ಹಾಕ್ತಾರಲ್ಲ ಗ್ರೀನ್ ಟ್ರಾಫಿಕ್ ಇದು. ಇವ್ರೇನಾಗಿದೆ, ಆ ಪಿ ಸಿ ಎಳೆಯುವಾಗ ಅವ್ರಿಗೆ ಗೊತ್ತಿಲ್ಲ, ಹಿಂದೆ ಸ್ಟೇಜ್ ಎಂಡಾಗಿ ಕೆಳಗಡೆ ಬೀಳ್ತಾರೆ. P C P C first ಬೀಳ್ತಾನೆ, P C ಇವ್ರನ್ನ ಎಳ್ಕೊಂತಾನೆ, P
P S I.
P S
S I P S I P S I ಇವ್ರು ಕತ್ತಿನ ಪಟ್ಟಿ ಇಟ್ಕೊಂಡಿರ್ತಾನೆ. ನಿಮ್ಗೆ ವಿಡಿಯೋ ತೋರಿಸ್ತೀನಿ. ಈ ಅಪ್ಪ ಡಿ ಸಿ ಪಿ ಇಟ್ಕೊಳ್ತಾನೆ,
A D S.
ತವಾರಂತ ಡಿವೈಎಸ್ ಪಿನೂ ಬಿದ್ದು ಬಿದ್ದು ಅದ್ಯಾವುದೋ ಪಾಟ್ ಮೇಲೆ ಬಿದ್ದು ತಲೆಗೆ ಏಟ. ಅದನ್ನ ಏನಂತ ಬಿಂಬಿಸಿದ್ರು ಅಂದ್ರೆ, ವಕೀಲರು ಹೋಗಿ ಡಿವೈಎಸ್ಪಿ ಹೊಡೆದ್ರು ಅಂತ ಕರ್ನಾಟಕ ಇಡೀ ರಾಜ್ಯದಲ್ಲಿ ಇವರು ಪೊಲೀಸರು ಅವ್ರ ವರ್ತಮಾನನ ಅವರು ಮಾಧ್ಯಮಕ್ಕೆ ರವಾನಿಸಿದ್ರು. ನಾವು ಏನಪ್ಪಾ ಪೊಲೀಸರು ಡಿವೈಎಸ್ಪಿ ಹೊಡೆದ್ರ ಅಂತ ಹೇಳಿ ನಾವು ಅದನ್ನ ವಿಡಿಯೋ ತರಿಸಿ ನೋಡಿದ್ರೆ ಡಿವೈಎಸ್ಪಿ ತಳ್ತಾ ಇದ್ದಾನೆ, ಈ ಕಡೆ ಇಬ್ರು ಹಿಡ್ಕೊಂಡ್ಬಿಟ್ಟಿದ್ದಾರೆ ಇವ್ರನ್ನ. ಅವರು ಬಿದ್ರು, ಪಿ ಎಸ್ ಐ ಬಿದ್ದ, ಪಿ ಎಸ್ ಐ ಇವನು ಎಳ್ಕೊಂಡ್ರು, ಬಿದ್ದು ಬೀಳ್ತಾ. ಈ ಅಪ್ಪ ಡಿವೈಎಸ್ಪಿ ತಗೊಂಡಿದ್ದ, ಡಿವೈಎಸ್ಪಿ ಇವ್ರು ಹಿಂದೆ ಇದನ್ನ ಹೊಡೆಯೋದು ಅಂತ ಹೇಳ್ತಾರೆ. ಅಟ್ಲೀಸ್ಟ್ ಡಿವೈಎಸ್ಪಿ ಹೇಳಿದ್ದಾನೆ ನನಗೆ ಬಿದ್ದೆ ಅಂತ ಹೇಳಿದ್ದಾನೆ. ಆದ್ರೆ ಫಸ್ಟ್ ಪ್ರೈಸ್ ಅವನಿಗೆ ಮಾತಾಡಿರೋದು, ಏಯ್ ಇಳಿಯೋ, ಯಾಕೋ ಇದೆಯಾ ಮೇಲೆ, ಇಲ್ಲ ನಾನು ಪ್ರೈಸ್ ತಗೊಳೋದಕ್ಕೆ ಬಂದಿದ್ದೀನಿ ಅಂದ್ರೆ ಎರಡು ಬಿಟ್ಟು ಎಳ್ಕೊಂಬಂದ.
ಪೊಲೀಸ್ ಅವರ ಪೊಲೀಸ್ ಅವರಿಗೆ ಮಾನವೀಯತೆ ಇಲ್ಲವೇ ಇಲ್ಲ ಅನ್ನೋದು ಅನೇಕ ಅಧಿಕಾರಿಗಳಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಒಳ್ಳೆಯ ಸೌಮ್ಯ, ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗುವಂತ ಮಾನವೀಯತೆ ಇರುವಂತ ಅಧಿಕಾರಿಗಳು ಇವತ್ತು ಇದ್ದಾರೆ ಫೋರ್ಸ್ನಲ್ಲಿ. ಆದ್ರೆ ಇಂಥ ವ್ಯಕ್ತಿಗಳಿಗೆ ಏನನ್ನೋದು ನಾವು ಈ ಅನ್ಯಾಯಗಳನ್ನ ನೋಡಿ ಬಹಳ ಬೇಸರ ಆಗುತ್ತೆ.
ಒಂದಿನ ಜೆ ಸಿ ಬಿಯಿಂದ
ಇದರಿಂದ ಇವ್ರ ಮೇಲೆ ಅಲಿಗೇಷನ್ ಮಾಡಿ ಒಂದಿನ ಒಳಗಡೆ ಹಾಕ್ತಾರೆ.
ಇದು
ಆ ಜಡ್ಜ್ ಹೊಡೆದಿದ್ದಾರೆ, ಸ್ಟೇಷನ್ ನಲ್ಲಿ ಹೊಡೆದಿದ್ದಾರೆ ಅವ್ರನ್ನ. ಡಿವೈಎಸ್ಪಿ ಹೆಸರೇನು?
ಡಿವೈಎಸ್ಪಿ ಸೂರಜ್.
ಸೂರಜ್ ಅಂತ. ಒಳಗಡೆ ಸ್ಟೇಷನ್ ನಲ್ಲಿ ಹೊಡೆದ್ರ ನಿನ್ನ?
ಸ್ಟೇಷನ್ ಅಲ್ಲಿ ಹೊಡೆದಿದ್ದಾರೆ.
ಯಾರು ಹೊಡೆದಿರೋದು?
ಪೊಲೀಸ್ ಕಾನ್ಸ್ಟೇಬಲ್ಗಳೆಲ್ಲ ಬಂದಿದ್ದಾರೆ.
ಕಾನ್ಸ್ಟೇಬಲ್ಗಳೆಲ್ಲ ಬಂದು ಹೊಡೆದಿದ್ದಾರೆ. ಈಗ ಎಲ್ಲಾ ಕಾನ್ಸ್ಟೇಬಲ್ಗಳು, ಬೆಂಗಳೂರು ವಕೀಲರ ಸಂಘ, ನಾನು ನಮ್ಮ ಪದಾಧಿಕಾರಿಗಳ ಪರವಾಗಿ ಹೇಳ್ತಾ ಇದ್ದೀನಿ, ನಾವು ಹೋಗಿ ಎಲ್ಲಾ ಪದಾಧಿಕಾರಿಗಳು ಹೋಗಿ ಈ ಎಂಟೈರ್ ಸ್ಟೇಷನ್ ನಲ್ಲಿ ಯಾರ್ಯಾರು ಒದ್ರು ಇವ್ರನ್ನ ಅವ್ರ ಮೇಲೆ ಎಫ್ಐಆರ್ ರಿಜಿಸ್ಟರ್ ಮಾಡೋದಕ್ಕೆ ನಾವು ಮಡಿಕೇರಿ ಕೋರ್ಟ್ ಹೋಗಿ ಪಿ ಸಿ ಆರ್ ಹಾಕ್ತಾ ಇದೀವಿ, ಇನ್ಕ್ಲೂಡಿಂಗ್ ಇನ್ಸ್ಪೆಕ್ಟರ್ ಮೇಲೆ. ನೀವು ಹೋರಾಟ ಮಾಡ್ತೀರಾ? ರೌಡಿಗಳಾಗ್ಬೇಡಿ, ಹುಷಾರ್. ರೌಡಿ ವರ್ತನೆ ನಿಮ್ ಸ್ಟೇಷನ್ ಒಳಗಡೆ ತೋರಿಸ್ಬೇಡ್ರಿ. ನಿಮ್ ಡಿವೈಎಸ್ಪಿಗೆ ಏನಾರ ಆಗಿರ್ಬೋದು, ಆದ್ರೆ ನಿಜವಾಗ್ಲೂ ಹೊಡೆದಿದ್ರೆ ನೀವೇನ್ ಬೇಕಾ ಮಾಡಿ. ಇದಾಗಿರೋದು ಆಕ್ಸಿಡೆಂಟ್ ನೋಡಿ, ನಮ್ಮ ಪದಾಧಿಕಾರಿಗಳು, ನಮ್ಮ ಕಾರ್ಯದರ್ಶಿಗಳು ತೋರಿಸ್ತಾರೆ ಈ ಇನ್ಸಿಡೆಂಟ್.
ಈ ಸಂದರ್ಭ ಬೆಂಗಳೂರು ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ಗೌಡ, ಉಪಾಧ್ಯಕ್ಷ ಗಿರೀಶ್ ಕುಮಾರ್, ಯಕ್ಷಿತ್ ಕೊತ್ತೋಳಿ ಮತ್ತಿತರರು ಹಾಜರಿದ್ದರು.